ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಮುಂಬರುವ ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಹಾಗೂ ಸ್ಥಳೀಯ ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯಿತಿಗಳ ಚುನಾವಣೆಗಳಲ್ಲಿ ಸ್ವಾಭಿಮಾನಿ ಬಳಗದ ಕಾರ್ಯಕರ್ತರು ಎಲ್ಲ ಕ್ಷೇತ್ರದಲ್ಲೂ ಸ್ಪರ್ಧೆ ಮಾಡಿ ಅದಕ್ಕೆ ನನ್ನ ಸಂಪೂರ್ಣ ಬೆಂಬಲವಿದೆ ಎಂದು ಸ್ವಾಭಿಮಾನಿ ಬಳಗದ ರಾಜ್ಯ ಅಧ್ಯಕ್ಷ ಜೆ ಬಿ ವಿನಯ್ ಕುಮಾರ್ ಅವರು ಸ್ವಾಭಿಮಾನಿ ಬಳಗದ ಎಲ್ಲ ಸದಸ್ಯರಿಗೆ ಕರೆ ನೀಡಿದರು. ಮೈಸೂರಿನ ಶಾರದಾ ವಿಲಾಸ ಶತಮಾನೋತ್ಸವ ಭವನದಲ್ಲಿ ಹಮ್ಮಿಕೊಂಡಿದ್ದ ಸಂವಿಧಾನವೇ ಸಿದ್ಧಾಂತ ಸ್ವಾಭಿಮಾನಿಗಳ ಸಮ್ಮಿಲನ ಹಾಗೂ ಶೋಷಿತರು ಅವಕಾಶ ವಂಚಿತರು ದೀನದಲಿತರ ಧ್ವನಿ ಆಯೋಜನೆ ಮಾಡಿದ್ದ ಸಂವಿಧಾನವೇ ಸಿದ್ಧಾಂತ ಸ್ವಾಭಿಮಾನಿಗಳ ಸಮ್ಮಿಲನ ಕಾರ್ಯಕ್ರಮದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸಮಾಜ ಸೇವೆ ಮಾಡುತ್ತಿರುವ ಶಿಕ್ಷಕರ ಸಂಘದ ಅಧ್ಯಕ್ಷ ಸೋಮೇಗೌಡ, ಸ್ಮಶಾನ ಅಭಿವೃದ್ಧಿಯಲ್ಲಿ ನಿರತರಾಗಿರುವ ಕರೀಂ ಶರೀಫ್ ಹಾಗೂ ಗ್ರಾಮೀಣ ಪತ್ರಕರ್ತ ತಾಂಡವಪುರ ಟಿ ಕೆ ಬಸವರಾಜು, ಬಳಗದ ಅಧ್ಯಕ್ಷರಾದ ಜೆ ಬಿ ವಿನಯ್ ಕುಮಾರ್ ಅವರು ಹಾಗೂ ಸದಸ್ಯರುಗಳು ಸನ್ಮಾನಿಸಿ ಗೌರವಿಸಿದರು.
ಧ್ವನಿಯನ್ನು ಇಟ್ಕೊಂಡಾಗ ಶಿಕ್ಷಣ ಅಂದ್ರೆ ಕೇವಲ ಪಾಠ ಹೇಳಿಕೊಡುವುದಲ್ಲ, ಪಾಠವನ್ನು ಕಲಿಸುವುದು ಕೂಡ ಆಗಿರುತ್ತೆ ಅನ್ನುವ ಧ್ಯೇಯೋದ್ದೇಶವನ್ನು ಹೊಂದಿಕೊಂಡು ಇವತ್ತು ವಿಶೇಷವಾಗಿ ಭಾರತೀಯ ನ್ಯಾಯ ಸಂಹಿತೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ನನಗೂ ಕಾನೂನು ಗೊತ್ತು. ಎಷ್ಟು ಸಿಂಪಲ್ ಆಗಿದೆ ಅಲ್ವಾ? ಅಂದ್ರೆ ಜನಸಾಮಾನ್ಯರ ಕಾನೂನು, ಜನಸಾಮಾನ್ಯರ ಪ್ರತಿಯೊಬ್ಬರು ಕಾನೂನಿನ ಅರಿವು ಆಗ್ಬೇಕು ಅನ್ನೋ ದೆಸೆಯಲ್ಲಿ, ನಾನು ಯಾರಂತ ಗೊತ್ತಾಗ್ಬೇಕು ಅನ್ನೋ ದೆಸೆಯಲ್ಲಿ ಇವತ್ತು ಸ್ವಾಭಿಮಾನಿ ಬಳಗ ಇದೊಂದು ವಿಶೇಷವಾದಂತಹ ಕೃತಿಯನ್ನು ಬಿಡುಗಡೆ ಮಾಡಿದೆ. ಲೇಖಕರಾದಂತಹ ಶ್ರೀಯುತ ಡಾಕ್ಟರ್ ಬಸವರಾಜ್ ಅವರು M A L L B P H D ಪದವೀಧರರು, ವಕೀಲರು, ದಾವಣಗೆರೆಯಲ್ಲಿ ಸಾಕಷ್ಟು ರೀತಿಯ ಕೆಲಸವನ್ನು ಮಾಡಿಕೊಂಡು ಬಂದಿರುವಂತಹ ಡಾಕ್ಟರ್ ಬಸವರಾಜ್ ಅವರು ಈ ಮೂಲಕ ನನಗೂ ಕಾನೂನು ಗೊತ್ತು ಎಂಬ ಜನಸಾಮಾನ್ಯರಿಗೆ ಉಪಯುಕ್ತವಾದಂತಹ ಕೃತಿಯನ್ನ ರಚನೆ ಮಾಡುವ ಮೂಲಕ ನಮ್ಮೆಲ್ಲರಿಗೂ ಸ್ಪಷ್ಟವಾಗಿ ಓದುವ ಕ್ರಿಯೆಯನ್ನು ಹಚ್ಚಿದ್ದಾರೆ. ದಯಮಾಡಿ ನೀವೆಲ್ಲರೂ ಓದಲೇಬೇಕು ಅನ್ನುವ ಕ್ರಿಯೆ ಹೇಳಿದ್ರೆ ಹೇಳಿ ಶಿಕ್ಷಕರು, ಮೇಷ್ಟ್ರು ಮತ್ತು ಉಪನ್ಯಾಸಕರು ಇವತ್ತು ವೇದಿಕೆ ಮೇಲೆ ಬಂದಿರುವಂತಹ ಗಣ್ಯರು ಕೂಡ ನಮಗೆ ಪಾಠವನ್ನು ಹೇಳಿಕೊಡಿದ್ದಾರೆ ಅಂದ್ರೆ ನಾವಿನ್ನೂ ಪಾಠವನ್ನು ಕಲಿಯುವ ವಯಸ್ಸಿದ್ದೇವೆ ಅಂತ ಅರ್ಥ. ಅಂದ್ರೆ ಅರ್ಥ.
ಇಲ್ಲ. ದಯಮಾಡಿ ಇದನ್ನ ಅರ್ಥ ಮಾಡ್ಕೊಳ್ಳಿ. ಅವನು ಎಷ್ಟು ಕೋಟಿ ಮಾಡ್ದ, ಎಷ್ಟು ಲೂಟಿ ಮಾಡ್ದ ಅನ್ನೋದ್ರ ಬಗ್ಗೆ ಅನ್ನೋದು ಮಾತ್ರ ಕಲುಷಿತ ರಾಜಕಾರಣವಲ್ಲ. ನಮ್ಮನ್ನ ಜಾತಿಗಳ ಹೆಸರಿನಲ್ಲಿ, ಭಾಷೆಗಳ ಹೆಸರಿನಲ್ಲಿ, ಧರ್ಮದ ಹೆಸರಿನಲ್ಲಿ ನಮ್ಮನ್ನ ವಿಂಗಡಣೆ ಮಾಡಿ ನಮ್ಮ ನಡುವಿನ ಒಗ್ಗಟ್ಟನ್ನ ನಾಶ ಮಾಡುವ, ನಮ್ಮ ನಡುವೆ ಇರುವಂತ ಒಂದು ಒಂದಾಗುವ ಭಾವವನ್ನ ನಾಶ ಮಾಡ್ತಾ ಇದೆಯಲ್ಲ, ಅದು ಕಲುಷಿತ ರಾಜಕಾರಣದ ಸಂಕೇತ. ಎಂತ ಅಲ್ಲೋಲ ನಾವು ನಮಗೆ ಹೆಂಗಾಗಿದೆ ಅಂತಂದ್ರೆ, ನಮ್ಮ ಕರ್ನಾಟಕದವರಿಗೆ, ಭಾರತೀಯ ನಮ್ಮಂತ ಸಾಮಾನ್ಯರಿಗೆಲ್ಲ ಹೇಗಾಗಿದೆ ಅಂದ್ರೆ, ನಾವು ರಾಜಕಾರಣ ಬಿಟ್ಟರೆ ಬೇರೆ ಏನು ಮಾತಾಡಿರ್ಬಾರ್ದು, ನಮ್ಮ ಅನ್ನದ ಸಮಸ್ಯೆ ಮಾತಾಡಬಾರ್ದು, ನಮ್ಮ ಉದ್ಯೋಗದ ಸಮಸ್ಯೆ ಮಾತಾಡಬಾರ್ದು, ನಾವು ನಮ್ಮ ಕನಸುಗಳು, ನಮ್ಮ ಸಿದ್ಧಾಂತಗಳ ಬಗ್ಗೆ ಮಾತಾಡಬಾರ್ದು, ಬರೀ ರಾಜಕಾರಣದ ಬಗ್ಗೆ ಮಾತಾಡ್ಬೇಕು ನಾವು.
ಒಂದು ಒಂದು ಐದು ಐದು ವರ್ಷದಿಂದ ಬರೀ ನಾವು ಬಾಂಬೆ ಬಾಯ್ಸ್ ಬಗ್ಗೆ ಮಾತಾಡ್ತಾ ಇದ್ವಿ. ಹದಿನೇಳು ಜನ ಓಡೋಗ್ಬಿಟ್ಟಿದ್ರು ನೋಡಿ ಬಾಂಬೆ, ರಾಜೀನಾಮೆ ಕೊಟ್ಟರು. ಅವರು ಓಡೋಡ್ ಬಂದದ್ದು ಅದನ್ನೆಲ್ಲ ನೋಡಿ ನಾವು ಅದನ್ನೇ ಮಾತಾಡ್ತಾ ಇದ್ವಿ. ದಿನ ಬೆಳಗಾದ್ರೆ ನಮ್ಮ ಜನಗಳು ಪಾರ್ಕಲ್ಲಿ ವಾಕ್ ಹೋಗಿ ಇನ್ನೊಂದು ಮಾಡಿ ಕೆಲಸ ಮಾಡ್ತಾ ಇರಿ, ರಾಜಕಾರಣದ ಬಗ್ಗೆನೇ ಮಾತಾಡ್ತಾ ಇದ್ದಾರೆ. ಯಾವುದೋ ರಾಜಕಾರಣದ ಇರ ರಾಜಕಾರಣದಲ್ಲಿರುವಂಥ ಒಬ್ಬ ಮಹಿಳೆ, ರಾಜಕಾರಣದಲ್ಲಿರುವಂಥ ಇನ್ನೊಬ್ಬ ಪುರುಷ, ಅವರ ನಡುವಿನ ಸಂಬಂಧಗಳು ನಮಗೆ ರೋಮಾಂಚನಕಾರಿಯಾಗಿ ಇರ್ತವೆ. ನಮ್ಮ ಬಹಳ ಖುಷಿ ಅವನ್ನೆಲ್ಲ ಮಾತಾಡಕ್ಕೆ. ನಮ್ಮ ಸ್ವಂತ ವಿಚಾರಗಳಲ್ಲ, ನಮ್ಮ ನಮ್ಮ ಮನೆಗಳಲ್ಲೇ ಮಗನಿಗೆ ಕೆಲಸ ಇರಲ್ಲ, ಮಗಳ ಮದುವೆ ಆಗಿರಲ್ಲ, ಇನ್ನೇನೋ ಅಪ್ಪ ಅಮ್ಮರಿಗೆ ಕಾಯಿಲೆ ಇದೆ, ಇದ್ಯಾವುದು.
ಸಂಹಿತೆ. So B N S S ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ. ಬಿ ಎನ್ ಎಸ್ ಏನ್ ಹೇಳುತ್ತಪ್ಪ ಅಂದ್ರೆ ಯಾವ ತಪ್ಪಿಗೆ ಯಾವ ಶಿಕ್ಷೆ, ಒಂದು ಕೊಲೆ ಮಾಡಿದ್ರೆ ಏನ್ ಶಿಕ್ಷೆ ಕೊಡ್ಬೇಕು, ಅದು ಹೆಂಗ ಅಪರಾಧ, ಇದನ್ನ ಬಿ ಎನ್ ಎಸ್ ಹೇಳುತ್ತೆ. ಅದೇ ಬಿ ಎನ್ ಎಸ್ ಎಸ್ ಏನ್ ಹೇಳುತ್ತಪ್ಪ ಅಂದ್ರೆ ಅದು ಪ್ರೊಸೀಡಿಂಗ್ಸ್. ಅಂದ್ರೆ ಒಬ್ಬ ಅಪರಾಧಿ ತಪ್ಪು ಮಾಡಿದಾಗ ಅವನ ಯಾವ ರೀತಿ ಬಂಧಿಸ್ಬೇಕು, ಯಾವ ರೀತಿ ಕೋರ್ಟ್ ಮುಂದೆ ಹಾಜರುಪಡಿಸ್ಬೇಕು, ಅವರ ಹಕ್ಕುಗಳ ಹೆಂಗೆ ಎಫ್ I R ಮಾಡಬೇಕು, ಇವುಗಳ ಬಗ್ಗೆ ಬಿ ಎನ್ ಎಸ್ ಎಸ್ ಹೇಳುತ್ತೆ. ಈ ಪುಸ್ತಕ ನಿಮಗೆ B N S, not B N S S. So ಹಾಗಾಗಿ ಸ್ವಲ್ಪ ಗಮನದಿಂದ ನೋಡ್ಕೊಳ್ಳಿ ಅಷ್ಟೇ. ಸೊ ಬಿ ಎನ್ ಎಸ್ ಯಾಕೆ ಬಂತು ಅಂತ ನೀವು ಸಿಂಪಲ್ ಹೇಳ್ತೀವಿ. ಏನಪ್ಪ ಅಂದ್ರೆ ನಿಮ್ಗೆಲ್ಲ ಗೊತ್ತಿರೋ I P C ತುಂಬಾ ಹಳೆಯ ಕಾನೂನು ಆದ್ರಿಂದ ಕೆಲವು ಹೊಸ ತಪ್ಪುಗಳಿಗೆ, ಈಗ ನಿಮ್ಗೆ ಸೈಬರ್ ಅಪರಾಧಗಳಿರ್ಬೋದು, ಮತ್ತೆ ಹೆಣ್ಮಕ್ಳ ಮೇಲೆ ಆಗ್ತಕ್ಕಂಥ ದೌರ್ಜನ್ಯಗಳಿರ್ಬೋದು, ಅವುಗಳ ಬಗ್ಗೆ ಹೊಸ ಕಾನೂನುಗಳು ಇಲ್ಲ. ಸೊ ಹಾಗಾಗ್ಬಿಟ್ಟು ಈ ಹಳೆಯ ಕಾನೂನುಗಳಿಗೆ ಒಂದು ಹೊಸ ಸ್ಪರ್ಶವನ್ನು ಕೊಟ್ಬಿಟ್ಟು ಹೊಸದಾಗಿ ಕೆಲವು ತಿದ್ದುಪಡಿ ಮಾಡಿದ್ದಾರೆ. ಅವುಗಳಿಗೋಸ್ಕರ ಈ ಬಿ ಎನ್ ಎಸ್ ಅನ್ನ ಕೆಲವು ಸೊ ಏನು ಕಲಂಗಳನ್ನು ಸೇರಿಸ್ಬಿಟ್ಟು ಬಿ ಎನ್ ಎಸ್ ಅನ್ನ ಸೇರಿಸಿದ್ದಾರೆ. ವೆರಿ ಇಂಪಾರ್ಟೆಂಟ್ ಒಂದು ಈ ಪುಸ್ತಕದಲ್ಲಿ ಇದೆ. ಒಂದು ಎಲ್ಲರಿಗೂ ಸಮಸ್ಯೆ ಕಾಡುತ್ತೆ, ಸರ್ ಈಗ ಒಂದು ಕೇಸ್ ಇದೆ ಕೋರ್ಟ್ ಅಲ್ಲಿ, ನಾನು ಲಾಯರ್ ಹತ್ರ ಹೋಗ್ಬೇಕಾ, ನನ್ನ ಕೇಸ್ ನಾವು ವಾದ ಮಾಡಕ್ಕಾಗಲ್ವಾ? ಸಾಮಾನ್ಯ ಬಂದು ಜನ ಫಿಲಮ್ ನೋಡ್ತಾರೆ, ಅವ್ನು ಸಹ ಅವ್ನ ಕೇಸ್ ವಾದ ಮಾಡ್ತಾನೆ, ನಮ್ ಕೇಸ್ ನಾವು ವಾದ ಮಾಡ್ಬೋದಾ ಅಂತ ಹೇಳ್ಬಿಟ್ಟು. ಅದಕ್ಕೂ ಕೂಡ ಯಾವ ರೀತಿ ನೀವು ವಾದ ಮಾಡ್ಬೋದು, ನಿಮ್ಮ ಕೇಸನ್ನ ನೀವು ವಾದ ಮಾಡಕ್ಕೆ ಏನ್ ಸ್ಟೆಪ್ ಅನ್ನು ತಗೊಂಡ್ಬೇಕಂತ ಈ ಪುಸ್ತಕದಲ್ಲಿ ವಿವರವಾಗಿ ನಾವು ಮೆನ್ಷನ್ ಮಾಡಿದೀವಿ. ನಿಮ್ ಕೈಲಿದೆ ಡೆಫಿನೆಟ್ ಪುಸ್ತಕನ ನೀವು ಓದ್ಬೋದು. ನಾ ಹೆಚ್ಚಿಗೆ ಮಾತಾಡೋಕೆ ಹೋಗಲ್ಲ. Once again thanks to Vinay sir. ಯಾಕಂದ್ರೆ ಈ ಪುಸ್ತಕವನ್ನ ನಾನು ತುಂಬಾ ಬರೆದ ಮೇಲೆ ಫಸ್ಟ್ ಅನ್ಕೊಂಡೆ, ಬಿಡು ಅದೇ ಓದ್ಲಿಕ್ಕಿಲ್ಲ. ಒಂದು ಪ್ರೂಫ್ ರೀಡಿಂಗ್ ಕೊಟ್ಟಾಗ ನಾನು ಎಕ್ಸ್ಪೆಕ್ಟ್ ಕೂಡ ಮಾಡಿಲ್ಲ. ಹನ್ನೊಂದು ಗಂಟೆ ಫೋನ್ ಮಾಡ್ತಾರೆ ಅವರು, ಈ ಪುಸ್ತಕದಲ್ಲಿ ಈ ಸೆಕ್ಷನ್ ಸ್ವಲ್ಪ ನೀವು ವ್ಯತ್ಯಾಸ ಚೆಕ್ ಮಾಡಿ ಅಂತ ಹೇಳ್ತಾರೆ. ನೋಡಿ, ಅವ್ರ ಕಾನೂನು ಬಗ್ಗೆ ಎಷ್ಟು ನಾಲೆಜ್ ಇದೆ ಅಂದ್ರೆ ನಾವು ಲಾಯರ್ಗಳು ಕೂಡ ಅಷ್ಟು ಇರಲ್ಲ. ಈ ಸೆಕ್ಷನ್ ಸ್ವಲ್ಪ ಮಿಸ್ಟೇಕ್ ಇರ್ಬೋದು, ಒಂದ್ಸಲ ಪರೀಕ್ಷೆ ಮಾಡಿ ನೋಡಿ ಅಂತ ನಮ್ಗೆ ಹೇಳಿದ್ರು. ನನಗೆ ಶಾಕು, ಇದೇನಪ್ಪ ಇವರು ವಿನಯ್ ಸರ್ ಏನು ಓದಲ್ಲ ಅನ್ಕೊಂಡಿದ್ದು, ನನಗೆ ಓದ್ತಾರೆ ಅಂತ ಮತ್ತೆ ಮೊದಲಿಂದ ಎಲ್ಲಾ ಸೆಕ್ಷನ್ ಒಂದು ಕಣ್ಣಾಸಿ ನಾನು ಕರೆಕ್ಟ್ ಸರಿ ಮಾಡ್ಕೊಂಡೆ. ಹೌದು ಸರ್, ನೀವು ಹೇಳಿ ಸರಿ ಇದೆ ಅಂತ ತಪ್ಪನ್ನ ತಿಳ್ಕೊಂಡೆ. ಸೊ ಅವಾಗ ಅನ್ಸುತ್ತು, ನಿಜ ನಾನು first of all Vinay sir ಬಗ್ಗೆ ನನಗೆ ಏನು ಅಷ್ಟು ಗೊತ್ತಿದ್ದಿಲ್ಲ ನಂಗೆ. ಅವರು ನಮ್ಮ ಈ ಹಳೆ ವಿದ್ಯಾ ನೋಟ್ಬುಕ್ ಇನ್ನೊಂದು ವಾಕ್ಯ ಇರುತ್ತೆ, ವಿನಯಶಾಲಿಯೇ ವಿಜಯಶಾಲಿ ಅಂತ ಹೇಳ್ಬಿಟ್ಟು. ಅವ್ರು ನೋಡಿದಾಗ ಅನ್ಸುತ್ತೆ ಖಂಡಿತವಾಗ್ಲೂ ಕೂಡ ವಿನಯಶಾಲಿ ಹೆಸರು ಎಲ್ಲ ತುಂಬಾ ವಿನಯವಾಗಿರ್ತಾರೆ, ಖುಷಿ ಆಗುತ್ತೆ ಅವ್ರ ಜೊತೆ ಇದ್ದಾಗ ನಮ್ಗೆ ಏನೋ ಒಂದು ಫೀಲ್, ಒಂದು ಪ್ರೌಡ್. ನಾನು ಕೂಡ ಈ ಸ್ವಾಭಿಮಾನ ಬಳಗದ ಒಬ್ಬ ಆ, ಸದಸ್ಯನಾಗಿದ್ದಕ್ಕೆ ಹೆಮ್ಮೆ ಪಡ್ತೀನಿ ನಿಜವೂ ಕೂಡ. ಇಷ್ಟು ಹೇಳಿ ಮುಂದಿನ ತುಂಬಾ ಕಾರ್ಯಕ್ರಮ ಇರೋದ್ರಿಂದ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. Thank you.
ಯಾರಾದರೂ ಸೋಲಿಸ್ಲಿ, ಯಾರಾದ್ರೂ ಗೆಲ್ಲಿಸ್ಲಿ, ಅದು ಆಮೇಲೆ. ಟಿಕೆಟ್ ಕೊಟ್ರೆ ನಿನ್ನನ್ನ ಸೋಲಿಸ್ಬಿಡ್ತಾರೆ ಅವರು. ಇವತ್ತು ಹೈಕಮಾಂಡ್ ಹೇಳಿರೋದಕ್ಕೆ ನಾವು ಜಾತಿ ಗಣತಿ ವರದಿನ ವಾಪಸ್ ತಗೊಂಡಿದ್ದೀವಿ, ಮೊದಲನೇ ಬಂದಂತ ವಾದ. ಆಮೇಲೆ ಎರಡನೇದು ಬಂದಿದ್ದು Backward Class Act nineteen ninety five. ಅದರಲ್ಲಿ ಒಂದು ಸೆಕ್ಷನ್ ಹನ್ನೊಂದರ ಪ್ರಕಾರ ಹತ್ತು ವರ್ಷ ಆದ್ಮೇಲೆ ಈ ರೀತಿ ಮರು ಸಮೀಕ್ಷೆ ಮಾಡಬೇಕು. ಇದು ಹತ್ತು ವರ್ಷ ಆಗಿರೋದ್ರಿಂದ ನಾವು ಸ್ವೀಕಾರ ಮಾಡೋದು ಬೇಡ, ಮರು ಸಮೀಕ್ಷೆ ಮಾಡೋಣ ಅಂತಂದು ಇನ್ನೊಂದು ವಾದ ಬಂದಿದೆ. ಸೊ ಇಲ್ಲೂ ಅದೇ ಪ್ರಶ್ನೆ ಉದ್ಭವ ಆಗುತ್ತೆ, ನೀವ್ ಯಾಕೆ ಹೈಕಮಾಂಡಿಗೆ ಹೆದರಬೇಕು, ಸ್ವೀಕಾರ ಮಾಡ್ಬೋದಿತ್ತು. ಪಬ್ಲಿಕ್ ಆಗಿ ಹೇಳದೇ ಇರುವಂತ ಕೆಲವೊಂದು ಫೋರ್ಸಸ್ ಅವರಿಗೂ ಕೂಡ ಇದ್ರೆ ಇವತ್ತು ಅದನ್ನ ಜನಗಳ ಮುಂದೆ ಇಡದೇ ಇರುವಂತ ಕೆಲಸ ಆಗಿದೆ. ಈಗ ಈ ಜಾತಿ ಗಣತಿ ನಮ್ಗೆ ಯಾಕೆ ಬೇಕು ಅಂತ ಅಂದಾಗ ಇದ್ರ ಬಗ್ಗೆ ಹಲವಾರು ವಿಡಿಯೋಗಳನ್ನ ಮಾಡಿದ್ದೀನಿ, ನೀವು ನೋಡಿರ್ಬೋದು. ನನಗೆ ಬಹಳ ಬೇಜಾರಾಯ್ತು. ಯಾಕೆ ಅಂತಂದ್ರೆ ದಾವಣಗೆರೆ ಅನ್ನೋ ಒಂದು ಕ್ಷೇತ್ರದಲ್ಲಿ ಹಾಗೆ ನಮ್ಮ ಪ್ರೊಫೆಸರ್ ಎ ಪಿ ರಾಮಚಂದ್ರಪ್ಪನವರು ಹೇಳ್ತಾ ಇದ್ರು, ಬಹಳ ಸೂಕ್ಷ್ಮವಾಗಿ ಹೇಳಿದ್ರು. ದಾವಣಗೆರೆಯಲ್ಲಿ ಎಂಟು ಎಂ ಎಲ್ ಎ ಕ್ಷೇತ್ರದಲ್ಲಿ ಒಂದು ಎಸ್ ಸಿ, ಒಂದು ಎಸ್ ಟಿ ರಿಸರ್ವ್. ಯಾಕಂದ್ರೆ ಆ ಕ್ಷೇತ್ರದ ಪರಿಚಯ ಇರೋದ್ರಿಂದ ಅದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಒಂದು ರಿಸರ್ವ್ ಎಸ್ ಸಿ ಇದೆ, ಒಂದು ರಿಸರ್ವ್ ಎಸ್ ಟಿ ಇದೆ. ಸೊ ರಿಸರ್ವ್ಡ್ ಕಾನ್ಸ್ಟಿಟ್ಯೂಷನ್ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಇರುವಂತವ್ರು ಬೇರೆ ಜನರಲ್ ಕಾನ್ಸ್ಟಿಟ್ಯೂಯೆನ್ಸಿನಲ್ಲಿ ಬಂದಾಗ ಗೆಲ್ಲೋದಕ್ಕೆ ಬಹಳ ಕಷ್ಟ, ಎಲೆಕ್ಷನ್ ಮಾಡ್ತೀನಿ ಅಂತಂದ್ರೆ. ಇವಾಗ ಅಲ್ಲಿ ಗೆದ್ದಾಗಲೇ they are at the mercy of powerful people. ಅಲ್ಲಿ ಯಾರು ಪ್ರಬಲರಿರ್ತಾರೆ ಅವ್ರು ಹೇಳ್ದಂಗೆ ಕೇಳುವಂತ ಒಂದು ಪರಿಸ್ಥಿತಿ ಇರ್ತದೆ. ಇನ್ನು ಆರು ಕ್ಷೇತ್ರಗಳಲ್ಲಿ ಕೇವಲ ಒಂದೇ ಸಮಾಜಕ್ಕೆ ಸೇರಿದಂತವ್ರು ಇವತ್ತೆಲ್ಲ ಎಂ ಎಲ್ ಎ, ಕೇವಲ ಒಂದು ಪ್ರಬಲ ಸಮಾಜಕ್ಕೆ ಸೇರಿದಂತವ್ರು ಎಂ ಎಲ್ ಎ ಇದ್ದಾರೆ. ಸೊ ದಾವಣಗೆರೆಯಲ್ಲಿ ಸುಮಾರು ಎಂಬತ್ತೈದು ಪರ್ಸೆಂಟ್ ಎಂಬತ್ತರಿಂದ ಎಂಬತ್ತೈದು percent S C S T O B C Ahinda ಅಂತ ಏನ್ ಹೇಳ್ತೀವಿ ಆ ಒಂದು ಕಾನ್ಸ್ಟಿಟ್ಯೂಯೆನ್ಸಿ. ಈಗ ಜಾತಿ ಗಣತಿ ಮೂಲಕ ನಮ್ಮ ಸಮಾಜದ ಮತಗಳು ಎಷ್ಟಿದಾವೆ, ಜೊತೆಗೆ ನಮ್ಮ ಸಮಾಜ ಎಷ್ಟು ಶೈಕ್ಷಣಿಕವಾಗಿ ಹಿಂದುಳಿದಿದೆ, ಆರ್ಥಿಕವಾಗಿ ಹಿಂದುಳಿದಿದೆ, ನಮ್ಮ ಹಿಂದುಳಿವಿಕೆಗೆ ಕಾರಣಗಳು ಏನು. ಸಮೀಕ್ಷೆ ಅಂತಂದ್ರೆ ಕೇವಲ ನಂಬರ್ಸ್ ಅಲ್ಲ, ಇಷ್ಟು ನಂಬರ್ಸ್ ಇದಾವೆ ಅಂತ ಅಷ್ಟೇ ಅಲ್ಲ, ಅದರಲ್ಲಿ ಬಹಳ ಸಮಗ್ರವಾಗಿ ಹಲವಾರು ಸುಮಾರು ಒಂದು ಐವತ್ತೈದು ಪ್ರಶ್ನೆಗಳು, ಪ್ಯಾರಾಮೀಟರ್ಸ್, ಆ ಒಂದು ಬೇಸಿಸ್ ಮೇಲೆ ಒಂದು ರಿಪೋರ್ಟ್ ರೆಡಿ ಆಗಿರುತ್ತೆ. ಅದು ನಮಗೆ ಸಿಕ್ಕಾಗ That is the most powerful tool, information. ಅದು ನಮ್ಮ ಬಗ್ಗೆ ಸರ್ಕಾರ ನಡೆಸಿದಂತ ಸಮೀಕ್ಷೆ ಸಿಕ್ಕಾಗ ನಮಗೆ ಒಂದು ನೈತಿಕ ಬಲ ಬರುತ್ತೆ. ಪ್ರಶ್ನೆ ಕೇಳುವ ಒಂದು ಹಕ್ಕಿಗೆ ಒಂದು ಭದ್ರ ಬುನಾದಿ, ಒಂದು ಆಧಾರ ಸಿಗುತ್ತೆ ನಮಗೆ. ಇವತ್ತು ಆ ನಂಬರ್ಸ್ ಇಲ್ದಂಗೆ, ನಮ್ಮ ಬಗ್ಗೆ ನಾವು ತಿಳ್ಕೊಳ್ದಂಗೆ ನಾವು ಹೋರಾಟ ಮಾಡ್ತೀವಿ ಅಂತಂದಾಗ ಆ ಹೋರಾಟನ ಸೋಲ್ಸೋದಕ್ಕೆ, ವಿಫಲ ಮಾಡೋದಕ್ಕೆ ಬಹಳ ಸುಲಭ ಆಗುತ್ತೆ. ಯಾಕಂದ್ರೆ ಅವರು ಮೌಖಿಕವಾಗಿ ಯಾವ್ದಾದ್ರು ಒಂದು ನಂಬರ್ ಹೇಳಿದ್ರೆ ಅದನ್ನ ನಮ್ಮ ನಂಬಬೇಕಾಗುತ್ತೆ. ಈಗ ಎಲೆಕ್ಷನ್ ಬಂದಾಗ ಎರಡೂ ಪಾರ್ಟಿಗಳು ಅಥವಾ ಯಾವುದೇ ದೊಡ್ಡ ಪಾರ್ಟಿಗಳು, ರೀಜನಲ್ ಪಾರ್ಟಿಗಳು ಇದ್ದಾಗ ಅವ್ರದ್ದೇ ಆದ ಸರ್ವೆಗಳು ಮಾಡ್ತಾರೆ. ಈ ನಂಬರ್ಸ್ ನಾವೇನು ಬೇಕು ಬೇಕು ಅಂತ ಹಂಬಲಿಸ್ತಾ ಇದ್ದೀವಿ, ಆ ನಂಬರ್ಸ್ ಆಲ್ರೆಡಿ ಪವರ್ಫುಲ್ ಪಾರ್ಟಿ ಅನ್ನೋದಿರೋ ಪವರ್ಫುಲ್ ಪೀಪಲ್ ಹತ್ರ ನಂಬರ್ಸ್ ಇರುತ್ತೆ. ಸರ್ವೆ ಒಂದು ರೌಂಡ್, ಎರಡು ರೌಂಡ್, ಮೂರು ರೌಂಡ್ ಸರ್ವೆ ಮಾಡಿಸಿರ್ತಾರೆ. ಇವತ್ತು ವಿತಿನ್ ಪೊಲಿಟಿಕಲ್ ಪಾರ್ಟಿ ಅವ್ರದೇ ಆದ ಸರ್ವೆ ಮಾಡುವಂತ ಏಜೆನ್ಸಿಗಳು ಇರ್ತವೆ. ಅವ್ರಿಗೆ ಆಲ್ರೆಡಿ ನಂಬರ್ಸ್ ಗೊತ್ತು, ಯಾವ ಕಾನ್ಸ್ಟಿಟ್ಯೂಯೆನ್ಸಿನಲ್ಲಿ ಯಾರು ಜಾಸ್ತಿ ಇದ್ದಾರೆ, ಯಾರು ಕಡಿಮೆ ಇದ್ದಾರೆ, ಯಾರು ಪ್ರಬಲ ಇದ್ದಾರೆ, ಯಾರು ವೀಕ್ ಇದ್ದಾರೆ ಅಂತ ಪ್ರತಿಯೊಂದು ಡೇಟ್ ಅನ್ನು ಗೊತ್ತು ಅವ್ರಿಗೆ. ಅದು ಸೀಕ್ರೆಟ್, ಸಾಮಾನ್ಯ ಜನರಿಗೆ ಅದು ಗೊತ್ತಾಗೋದಿಲ್ಲ. ನಾವು ಸಮೀಕ್ಷೆ ಮಾಡೋದಕ್ಕಾಗಲ್ಲ. ಇವತ್ತು ಒಂದು ಎರಡು ಲಕ್ಷ ಜನ ಸಮೀಕ್ಷೆ ಮಾಡ್ಬೇಕಂತಂದ್ರೆ ಹತ್ತರಿಂದ ಹದಿನೈದು ಲಕ್ಷ ರೂಪಾಯಿ ಖರ್ಚಾಗುತ್ತೆ. ನಾವೇನಾದ್ರೂ ಇಂಡಿವಿಜುವಲ್ ಆಗಿ ಮಾಡ್ತೀನಿ ಅಂತ ಹೋದ್ರೆ. ಇವತ್ತು ಸರ್ಕಾರ ಮೂಲಭೂತವಾಗಿ ಮಾಡಬೇಕಾದಂತ ಒಂದು ಜವಾಬ್ದಾರಿಯುತ ಕೆಲಸ ಇವತ್ತು ಆಗದೆ ಇದ್ದಾಗ ನಮ್ಮನ್ನೆಲ್ಲ ಅಂಧಕಾರದಲ್ಲಿಟ್ಟು ನಮ್ಮನ್ನ ದಬ್ಬಾಳಿಕೆ ಮಾಡುವಂತ ಅಧಿಕಾರ ಇವತ್ತು ನಡೀತಾ ಇದೆ. ನಾವೆಲ್ಲ ಇಷ್ಟೊತ್ತಂಗೆಲ್ಲ ಮಾತಾಡಿದ್ವಿ, ನಾವೆಲ್ಲ ಅನುಭವಿಸ್ತಾ ಇದ್ದೀವಿ. ಅಂದ್ರೆ ಎಲ್ಲಿ ತನಕ ಈ ಪರಿಸ್ಥಿತಿ ಮುಂದುವರಿಬೇಕು? ಈಗ ನಾಳೆ ನನಗೆ ಎಂ ಎಲ್ ಎ ಆಗ್ಬೇಕಂತ ಒಂದು ಕನಸಿದೆ, ಎಂ ಎಲ್ ಎ ಎಲೆಕ್ಷನ್ ಮಾಡ್ಬೇಕು. ತುಂಬಾ ಆಳವಾಗಿ ಹಲವಾರು ವಿಚಾರಗಳ ಮಂಡನೆ ಆಗಿದೆ, ನಮ್ಮೆಲ್ಲರಿಗೂ ಮನಮುಟ್ಟುವಂತೆ ಮಾತಾಡಿದ್ದಾರೆ. ಈ ಜಾತಿ ಗಣತಿ ಅಂತಂದು ಕರ್ನಾಟಕದಲ್ಲಿ ಯಾವಾಗ ಕಾಂತರಾಜ್ ವರದಿ ಆಯೋಗ ಕಾಂತರಾಜ್ ಆಯೋಗ ವರದಿ ಬಂತು, ಆ ಸಂದರ್ಭದಲ್ಲಿ ಅದು ಮುಂದೆ ಏನಾಗ್ಬೋದು ಅಂತಂದು ಹಲವಾರು ಜನರಿಗೆ ನಿರೀಕ್ಷೆ ಇತ್ತು. ಎಲ್ಲರೂ ಅನ್ಕೊಂಡ್ರು ಅದು ಖಂಡಿತ ಸ್ವೀಕಾರ ಆಗುತ್ತೆ, ಸ್ವೀಕಾರ ಆದ್ಮೇಲೆ ಅದು ಇಂಪ್ಲಿಮೆಂಟ್ ಆಗುತ್ತೆ ಕೂಡ ಅಂತದೆಲ್ಲ ಅನ್ಕೊಂಡ್ರು. ಆದರೆ ಇವತ್ತು ಆ ಒಂದು ನಿರೀಕ್ಷೆ ಸುಳ್ಳಾಗಿರೋದು ನಮ್ಮ ಮುಂದೆ ಇದೆ. ಅದಕ್ಕೆ ಕಾರಣಗಳು ಅಂತಂದ್ರೆ ಹಲವಾರು ಕಾರಣಗಳನ್ನ ಹುಡುಕ್ತಾ ಹೋದಾಗ ಬಹಳ ಸಹಜವಾಗಿ ಕಂಡು ಬರುವಂತ ಕಾರಣ ಏನಪ್ಪಾ ಅಂತಂದ್ರೆ, ಒಂದು ಬಲಾಢ್ಯ ಪ್ರಬಲ ವರ್ಗಕ್ಕೆ ಅಥವಾ ಜಾತಿಗಳಿಗೆ ಸೇರಿದವರ ಒಂದು ವಿರೋಧ ಇದೆ. ಅವರು ಯಾರು ನಾವು ನಂಬಿದ್ದೇವೆ ಅವರ ಕೈಯನ್ನ ಕಟ್ಟಾಕಿದ್ದಾರೆ, ಹಾಗಾಗಿ ಅದನ್ನ ಸ್ವೀಕಾರ ಮಾಡೋದಕ್ಕೆ ಬಿಡ್ತಾ ಇಲ್ಲ ಅನ್ನೋದು ಒಂದು ವಾದ.
ಜೊತೆಗೆ ಈ ರೀತಿ ವಾದಗಳು ಮಾಡಬೇಕಾದ್ರೆ ಇವತ್ತು ಸ್ವಲ್ಪ ನೇರವಾಗಿ ಮಾತಾಡ್ತೀನಿ. ನನಗೆ ದಾವಣಗೆರೆ ಎಲೆಕ್ಷನ್ ಅಲ್ಲಿ ಟಿಕೆಟ್ ಸಿಗ್ಬೇಕಿತ್ತು ಅಂತಂದು ರಾಜ್ಯದ ಅನೇಕ ಭಾಗಗಳಿಂದ ಜನಗಳು ಫೋನ್ ಮಾಡಿ ಹೇಳ್ತಾ ಇದ್ದಾರೆ. ಸೊ ಈ ಟಿಕೆಟ್ ಕೇಳೋ ಒಂದು ಸಂದರ್ಭದಲ್ಲಿ ಒಂದು ಮಾತು, ಎರಡು ಮಾತು ಬರ್ತಾ ಇತ್ತು. ಒಂದು, ನಿನಗೆ ಟಿಕೆಟ್ ಕೊಟ್ಟರು ಅವರು ನಿನ್ನನ್ನು ಸೋಲಿಸ್ಬಿಡ್ತಾರೆ, ನಿನಗೆ ಟಿಕೆಟ್ ಕೊಟ್ಟರು ಅವರೆಲ್ಲ ಸೇರ್ಕೊಂಡು ನಿನ್ನನ್ನ ಸೋಲಿಸ್ಬಿಡ್ತಾರೆ. ಅವ್ರು ಯಾರು ಅಂತ ನಿಮ್ಗೆ ಗೊತ್ತು, ಅವರು ಅಂದ್ರೆ ಯಾರು ಅಂತ ಗೊತ್ತು ನಿಮಗೆ, ಅವರ ಹೆಸರನ್ನು ಹೇಳ್ಬೇಕಾಗಿಲ್ಲ, ಅವರು ಅಂದ್ರೆ ಯಾರು ಅಂತ ಗೊತ್ತು ಅಂತ. ನಾನು ಬಹಳ ಚಿಕ್ಕವನು ರಾಜಕಾರಣದಲ್ಲಿ. ಈಗ ದೊಡ್ಡವರು ಆ ರೀತಿ ಮಾತು ಹೇಳಿದಾಗ ಅದನ್ನ ಮರುಪ್ರಶ್ನೆ ಮಾಡಿ ಕೇಳುವಷ್ಟು ಧೈರ್ಯ ಆ ಸಂದರ್ಭದಲ್ಲಿ ನನಗೆ ಇರಲಿಲ್ಲ. ಈಗ ಅನ್ಸುತ್ತೆ ಅಂದ್ರೆ ಆ ಮರುಪ್ರಶ್ನೆ ಏನಾಗಿರ್ಬೇಕಿತ್ತು ಅನ್ನೋದಾದ್ರೆ, ನೀವ್ ಯಾಕೆ ಅವ್ರಿಗೆ ಹೆದರ್ತಿದ್ದೀರಿ, ನಾನು ಸೋಲ್ಲಿ ಗೆಲ್ಲಿ ನಮಗೆ ಟಿಕೆಟ್ ಕೊಡಿ. ಅನೇಕ ಜನ ಪ್ರತಿಭಾವಂತರು ಇದ್ರೂ ಕೂಡ, ಸಾಮರ್ಥ್ಯ ಇದ್ರೂ ಕೂಡ ಅವರಿಗೆ ಅವಕಾಶಗಳನ್ನ ಕೊಡ್ತಾ ಇಲ್ಲ. ಸೊ ನೀವು ಮೇಲ್ಮಟ್ಟದಲ್ಲಿ ಹೋದಾಗ ಯಾರ ಹೇಳಿದ್ರು ಅವ್ರೆಲ್ಲ ಒಂದೇ ಜಾತಿ ಅಂತ, ಯಾವ್ಯಾವ ಜಾತಿ ಆಗಿರ್ಬೋದು, ನೀವು ಅಧಿಕಾರ ತಗೊಂಡು ಮೇಲೆ ಹೋದ್ಮೇಲೆ ನೀವೆಲ್ಲ ಒಂದೇ, ಅಡ್ಜಸ್ಟ್ಮೆಂಟ್ ಆಗುತ್ತೆ, ಅವ್ರವ್ರ ನೆಟ್ವರ್ಕ್ ಬೆಳೀತದೆ, ಅವ್ರವ್ರ ಬಿಸ್ನೆಸ್ ಲಿಂಕ್ಗಳು ಬೆಳೀತವೆ, ಅವ್ರವ್ರ ಯಾವುದೇ ಪಾರ್ಟಿನಲ್ಲಿದ್ರು ಮದುವೆಗಳು ಆಗೋಗ್ತದೆ. ಸೊ ಅವರು ಒಂದು ಮೇಲು ಇದ್ದಾಗ ಅವರ ದೃಷ್ಟಿಕೋನನೇ ಬದಲಾಗೋಗ್ತದೆ. ನಮ್ದೆಲ್ಲ ಮರ್ತು ಬಿಡ್ತಾರೆ. ನಾವೆಲ್ಲ ನೆನಪಾಗುವಂಥದ್ದು ಈ ಸಮಾವೇಶಗಳಲ್ಲಿ. ಇದು ಕೇವಲ ಏನಂತಂದ್ರೆ ಈ ಎಲ್ಲ ಭಾಷಣಗಳು ಅವ್ರು ಮಾಡುವಂಥದ್ದು ನಮ್ಮನ್ನ ಸಬಲೀಕರಣ ಮಾಡ್ಬೇಕಂತಂದಲ್ಲ, ಎಂಪವರ್ ಮಾಡ್ಬೇಕಂತಂದಲ್ಲ, ತಮ್ಮ ಕುರ್ಚಿ ಗಟ್ಟಿ ಮಾಡ್ಕೊಳ್ಳೋದಕ್ಕೆ, ರಾಜಕೀಯ ಶಕ್ತಿ ಬೆಳೆಸ್ಕೊಳ್ಳೋದಕ್ಕೆ ಮಾಡ್ತಾ ಇರುವಂತ ಸಮಾವೇಶಗಳು ಆಗೋಗಿದ್ದಾವೆ. ಯಾಕಂದ್ರೆ ಕೈಯಲ್ಲೇ ಅಧಿಕಾರ ಇದ್ದಾಗ ನೀವೆಲ್ಲ ಏನೆಲ್ಲ ಮಾಡ್ಬೋದು, ಆ ಕೆಲಸಗಳು ಆಗ್ತಾ ಇಲ್ಲ. ಇದನ್ನೆಲ್ಲ ನೋಡಿಕೊಂಡು ನಾನು ನನ್ನ ಕಂಫರ್ಟ್ ಝೋನ್ ಅಲ್ಲಿ ಸುಮ್ಮನಿರ್ಬೇಕಾ ಅನ್ನೋ ಪ್ರಶ್ನೆ ಬಹಳ ಸರಿ ಕಾಡ್ತಾ ಇತ್ತು ನನಗೆ.